ಜೀವನ್ಮುಕ್ತೋ ವಿರಾಗೀ ಚ ಭವರೋಗ ನಿವಾರಕಃ ಪರಮಹಂಸೋ ಅವಧೂತಶ್ಚ ಚಂದ್ರಶೇಖರ ಸದ್ಗುರು. ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮಧು ಕೌಶಿಕಾ ಚತುರ್ವೇದಿ ಅಂತ. ಇದು ಚಂದ್ರಶೇಖರಭಾರತೀ ಮಹಾಸ್ವಾಮಿಗಳ ಒಂದು ಅನುಗ್ರಹ ಕಥನ. ಆಗ ನವೆಂಬರ್ನ ಒಂದು ತಿಂಗಳಾಗಿರುತ್ತೆ. ಒಬ್ಬರು ತಾಯಿ ತಮ್ಮ ಇಬ್ಬರು ಮಕ್ಕಳನ್ನು, ಒಬ್ಬರು ಮಗ ಮತ್ತು ಒಬ್ಬರು ಮಗಳನ್ನು ಕರೆದುಕೊಂಡು ಶೃಂಗೇರಿಗೆ ಜಗದ್ಗುರು ಚಂದ್ರಶೇಖರಭಾರತೀ ಮಹಾಸ್ವಾಮಿಗಳ ದರ್ಶನಕ್ಕೆ ಬರ್ತಾರೆ. ಅದನ್ನೇ ವಿಶೇಷತೆ ಅಂದರೆ ಆ ಮಗನ ಹುಟ್ಟುಹಬ್ಬ ಆಗಿರುತ್ತೆ, 11ನೇ ವರ್ಷದ ಹುಟ್ಟುಹಬ್ಬ ಆಗಿರುತ್ತೆ. ಮಗನ ಹುಟ್ಟುಹಬ್ಬದ ದಿನ ತಾಯಿ ಮಕ್ಕಳನ್ನು ಕರೆದುಕೊಂಡು ಶೃಂಗೇರಿಗೆ ಬರ್ತಾರೆ ಗುರುಗಳ ದರ್ಶನಕ್ಕೆ. ಶೃಂಗೇರಿಗೆ ಬಂದ ಮೇಲೆ ಅವ್ರ ತಾಯಿಗೆ ಗೊತ್ತಾಗತ್ತೆ, ಗುರುಗಳಿಗೆ ಹುಷಾರಿಲ್ಲ, ಸ್ವಾಸ್ಥ್ಯ ಸರಿ ಇಲ್ಲ, ಗುರುಗಳ ದರ್ಶನ ಆಗೋದಿಲ್ಲ. ತುಂಬ ಬೇಜಾರಾಗುತ್ತೆ ಅಮ್ಮನಿಗೆ. ಮಕ್ಕಳನ್ನ ಕರೆದುಕೊಂಡು ಬಂದ್ಬಿಟ್ಟಿದ್ದಾರೆ, ಮಗನ ಹುಟ್ಟುಹಬ್ಬದ ದಿನ, ಮೇಲಾಗಿ ಗುರುಗಳ ದರ್ಶನನೇ ಇಲ್ಲ. ತುಂಬ ಬೇಜಾರಾಗಿ ದೇವಸ್ಥಾನದ ಮೆಟ್ಟಲ ಮೇಲೆ ಕೂತ್ಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾರೆ. ಆ ಇಬ್ಬರು ಮಕ್ಕಳಿಗೂ ಅಮ್ಮ ಯಾಕೆ ಅಳ್ತಾ ಇದ್ದಾರೆ ಇಷ್ಟು ಜೋರಾಗಿ ಅಂತ ಕೂಡ ಗೊತ್ತಾಗೋದಿಲ್ಲ. ಹಾಗೆ ಒಂದು ಸ್ವಲ್ಪ ಸಮಯ ಆಗತ್ತೆ. ಯಾರೋ ತುಂಬ ಹರ್ಷಚಿತ್ತರಾಗಿ ತುಂಬ ಖುಷಿಯಿಂದ ಒಂದು ಕೂಗು ಹಾಕ್ತಾರೆ, ಜಗದ್ಗುರು ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ, ದಾರಿ ಬಿಡಿ ದಾರಿ ಬಿಡಿ ಅಂತ. ಈ ಮಾತುಗಳು ಆ ತಾಯಿಯ ಕಿವಿಯ ಮೇಲೆ ಬಿದ್ದ ಕೂಡಲೇ ಅವರಿಗೆ ತುಂಬ ಖುಷಿಯಾಗುತ್ತೆ. ತುಂಬ ಖುಷಿಯಿಂದ ಮಗನಿಗೆ ಹೇಳ್ತಾರೆ, ಮಗನೇ ಇವತ್ತು ನಿಂದು ಬಹಳ ಪುಣ್ಯದ ದಿನ, ನಿನ್ನ ಹುಟ್ಟುಹಬ್ಬ ಒಂದು ಬೇರೆ, ಆದರೆ ಇವತ್ತು ಆ ಜಗದ್ಗುರು ಮಹಾಸ್ವಾಮಿಗಳು ದರ್ಶನ ಕೊಡ್ತಾರಪ್ಪ, ಇವತ್ತು ಬಹಳ ಪುಣ್ಯದ ದಿನ ನಿಂದು, ಮಹಾಸ್ವಾಮಿಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಅಷ್ಟು ಜನಜಂಗುಳಿಯ ಮಧ್ಯದಲ್ಲಿ ಮಹಾಸ್ವಾಮಿಗಳು ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆ 11 ವರ್ಷದ ಹುಡುಗನಿಗೆ ಒಂದು ದೇದೀಪ್ಯಮಾನವಾದ ಜ್ಯೋತಿ ತನ್ನೆಡೆಗೆ ನಡ್ಕೊಂಡು ಬರ್ತಾ ಇದೆ ಅಂತ ಭಾಸವಾಗುತ್ತೆ. ಸ್ವಲ್ಪ ಹತ್ರ ಬರ್ತಾ ಇರ್ಬೇಕಾದ್ರೆ ಜಗದ್ಗುರುಗಳು, ಹುಡುಗ ಭಾಳ ಭಕ್ತಿಯಿಂದ ಬಾಗ್ಬಿಟ್ಟು ನಮಸ್ಕಾರ ಮಾಡ್ತಾನೆ ಗುರುಗಳಿಗೆ. ಇನ್ನೇನು ತಲೆ ಎತ್ತಿ ಮಹಾಸ್ವಾಮಿಗಳನ್ನ ಕಣ್ ತುಂಬಿಕೊಳ್ಬೇಕು, ಅಷ್ಟರಲ್ಲಿ ಜಗದ್ಗುರುಗಳು ದೇವಸ್ಥಾನದ ಒಳಗೆ ಹೋಗಿರ್ತಾರೆ. ಸುಮಾರು ಅರ್ಧ ಗಂಟೆ ನಂತರ ದೇವಸ್ಥಾನದಿಂದ ಗುರುಗಳು ಹೊರಗೆ ಬಂದು ತುಂಗಾ ಸೇತುವೆ ಕಡೆ ನಡೆಯೋದಕ್ಕೆ ಶುರು ಮಾಡ್ತಾರೆ.
ಜಗದ್ಗುರುಗಳನ್ನು ನಮಸ್ಕಾರ ಮಾಡಿದ್ದಾನೆ ಜಗದ್ಗುರುಗಳಿಗೆ. ಇನ್ನು ಜಗದ್ಗುರುಗಳನ್ನು ಕಣ್ ತುಂಬಿಕೊಳ್ಬೇಕು ಅನ್ನೋ ಒಂದು ಆಸೆ ಆ ಹುಡುಗನಿಗೆ. ಅಮ್ಮ ಕೈ ಹಿಡ್ಕೊಂಡಿರ್ತಾರೆ ಮಗಂದು, ಅಮ್ಮನ ಕೈಯಿಂದ ಕೊಸರುಕೊಂಡು ಗುರುಗಳ ಹಿಂದೆ ಓಡಿ ಹೋಗ್ತಾನೆ. ಆ ಒಂದು ಸಂಸ್ಕಾರ ನೋಡಿ ನಾವು ಒಂದು ಮಾತು ಹೇಳ್ತೀವಿ, ಧ್ಯಾನ ಮೂಲಂ ಗುರುರ್ಮೂರ್ತಿ, ಪೂಜಾ ಮೂಲಂ ಗುರುರ್ಪದಂ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷ ಮೂಲಂ ಗುರುರ್ ಕೃಪಾ. ಧ್ಯಾನಕ್ಕೆ ಮೂಲವೇ ಗುರುವಿನ ರೂಪ ನಮಗೆ, ಪೂಜೆಯ ಮೂಲ ಗುರುವಿನ ಪಾದ, ಮಂತ್ರದ ಮೂಲ ಗುರುವಿನ ವಾಕ್ಯ. ನಮ್ಮ ಮೋಹವನ್ನು ಕ್ಷಯ ಮಾಡಿ ಮೋಕ್ಷಕ್ಕೆ ದಾರಿ ಕೊಡುವ ವಿಮೋಚನೆಯ ಏನು ಒಂದು ದಾರಿ ತೋರಿಸೋದೇ ಗುರುವಿನ ಒಂದು ಅನುಗ್ರಹ. ಈಗ ಆ ಹುಡುಗ ಗುರುಗಳನ್ನು ಕಣ್ ತುಂಬಿಕೊಳ್ಬೇಕು. ಗುರುಗಳು ತುಂಗಾ ಸೇತುವೆ ಅಡಿ ಹೋಗ್ತಾ ಇದ್ದಾರೆ, ಅದರೆಡೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಹುಡುಗ ಗುರುಗಳ ಹಿಂದೆ ಓಡಿ ಹೋಗ್ತಾನೆ. ತುಂಗಾ ಸೇತುವೆ ಬಳಿ ಒಂದು ಏನು ಒಂದು ಚಿತ್ರಣ ಅಂದರೆ, ಅಲ್ಲಿ ಇಬ್ಬರು ಮಿಲಿಟರಿ ಸಮವಸ್ತ್ರ ಹಾಕ್ಕೊಂಡ ಇಬ್ಬರು ವ್ಯಕ್ತಿಗಳು ಬರಿಗಾಲಲ್ಲಿ ನಿಂತಿರ್ತಾರೆ. ದೊಡ್ಡ ಮೀಸೆ, ಮಿಲಿಟರಿ ಸಮವಸ್ತ್ರ. ಅದನ್ನು ದೂರದಿಂದ ನೋಡ್ತಾನೆ ಹುಡುಗ. ಅವರನ್ನು ನೋಡುವ ಕುತೂಹಲನೂ ಈ ಹುಡುಗನಿಗಾಗತ್ತೆ. ಅವನೇನು ಮಾಡ್ತಾನೆ, ಗುರುಗಳಿಗಿಂತ ವೇಗವಾಗಿ ಓಡಿ ಆ ಮಿಲಿಟರಿ ಸಮವಸ್ತ್ರಧಾರಿಗಳನ್ನು ತಲುಪ್ಕೋತಾನೆ. ಅಷ್ಟರಲ್ಲಿ ಮಹಾಸ್ವಾಮಿಗಳು ಕೂಡ ಆ ವ್ಯಕ್ತಿಗಳ ಬಗ್ಗೆ, ಇಬ್ಬರು ವ್ಯಕ್ತಿಗಳೇ ನಿಂತಿರ್ತಾರಲ್ಲ ಅವ್ರ ಬಗ್ಗೆ ಅವರ ಒಂದು ಬಳಿ ಬರ್ತಾರೆ. ಗುರುಗಳನ್ನು ಕಂಡು ಕೂಡಲೇ ಆ ಇಬ್ಬರು ವ್ಯಕ್ತಿಗಳು ಮಿಲಿಟರಿ ಶೈಲಿನಲ್ಲಿ ಕಾಲು ಕುಟ್ಟಿ ವಂದನೆ ಮಾಡ್ತಾರೆ, ಸೆಲ್ಯೂಟ್ ಮಾಡ್ತಾರೆ. ಅವರ ನಮಸ್ಕಾರ ನೋಡಿದ ಈ ಹುಡುಗ ಕೂಡ ಅವ್ರ ಥರನೇ ಗುರುಗಳಿಗೆ ಕಾಲು ಕೊಟ್ಟಿ ನಮಸ್ಕಾರ ಮಾಡ್ತಾನೆ. ಆಗ ಗುರುಗಳು, ಮಹಾಸ್ವಾಮಿಗಳು ಆ ಮಿಲಿಟರಿ ಸಮವಸ್ತ್ರಧಾರಿಗಳನ್ನು, ಯಾರು ನೀವು, ಇಲ್ಲೇಕೆ ನಿಂತಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಆ ಮಿಲಿಟರಿ ವ್ಯಕ್ತಿಗಳು ಹೇಳ್ತಾರೆ, ಸರ್, ನಾವಿಲ್ಲಿ ವಿಹಾರಕ್ಕೆ ಬಂದಿದ್ದೇವೆ. ನದಿಯಲ್ಲಿ ತುಂಬ ಆರೋಗ್ಯವಂತ ಮೀನುಗಳಿದೆ, ಜೊತೆಗೆ ಅನಾರೋಗ್ಯವಾದ ಮೀನುಗಳು ಇವೆ. ನಮಗೆ ಆ ಅನಾರೋಗ್ಯದ ಮೀನುಗಳು ಹಿಡಿಯೋದಕ್ಕೆ ನಮ್ಮ ಇಚ್ಛೆ. ನಾವಿಲ್ಲಿನ ಸಿಬ್ಬಂದಿಗೆ ಕೇಳಿದ್ದೇವೆ, ಅದಕ್ಕೆ ಆತ ಹೇಳ್ದ ನಿಮ್ಮ ಅನುಮತಿ ಬೇಕು ಮೀನನ್ನು ಹಿಡಿಯೋದಕ್ಕೆ ಅಂತ. ಅದಕ್ಕೆ ನಮಗೆ ಮೀನು ಹಿಡಿಯೋದಕ್ಕೆ ನಿಮ್ಮ ಅನುಮತಿ ಕೊಡಬೇಕು ದಯವಿಟ್ಟು ಅಂತ ಬೇಡ್ತಾರೆ. ಅವ್ರ ಮಾತುಗಳನ್ನು, ಮೀನುಗಳನ್ನು ಹಿಡಿಯಬೇಕು, ನೀವು ಅನುಮತಿ ಕೊಡಬೇಕು ಅಂತ ಅವ್ರ ಮಾತನ್ನು ಕೇಳಿದ ಕೂಡಲೇ ಕ್ಷಣ ಮಾತ್ರದಲ್ಲಿ ಅವ್ಯಾಜ ಕರುಣಾಮೂರ್ತಿ, ಕರುಣೆಯ ಕಡಲು, ನಾವೇನು ಹೇಳ್ತೀವಲ್ಲ ಗುರುಗಳಿಗೆ, ಕರುಣೆಯ ಕಡಲು, ಅವ್ಯಾಜ ಕರುಣಾಮೂರ್ತಿ ಅಮ್ಮನವರು, ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಕರುಣೆಯ ಕಡಲು, ಅವ್ಯಾಜ ಕರುಣಾಮೂರ್ತಿ. ಯಾಕೆ ಗುರುಗಳು ಚಂದ್ರಶೇಖರಭಾರತೀ ಮಹಾಸ್ವಾಮಿಗಳು ಆ ತಾಯಿಯ ಪ್ರತಿರೂಪ ಕ್ಷಣ ಮಾತ್ರದಲ್ಲಿ ವ್ಯಗ್ರಗೊಂಡು ಬಿಡ್ತಾರೆ. ವ್ಯಗ್ರಗೊಂಡು ಒಂದು ಮಾತು ಹೇಳ್ತಾರೆ, ಇದು ಜೀವಕಾರುಣ್ಯ ಕ್ಷೇತ್ರ, ಕೊಲ್ಲುವ ಕ್ಷೇತ್ರ ಅಲ್ಲ.
ಶೃಂಗೇರಿ ಅನ್ನುವುದು ಜೀವಕಾರುಣ್ಯದ ಕ್ಷೇತ್ರ. ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಜಗದ್ಗುರು ಆದಿಶಂಕರಾಚಾರ್ಯರು ತಮ್ಮ ಮೊದಲನೆಯ ಪೀಠವನ್ನು ಒಂದು ಸ್ಥಾಪನೆ ಮಾಡೋದಕ್ಕೆ ಸ್ಥಳವನ್ನು ಹುಡ್ಕೊಂಡು ಬರುವಾಗ ತುಂಗಾ ತೀರಕ್ಕೆ ಬಂದಾಗ ಅಲ್ಲಿ ಒಂದು ನಾಗರ ಹಾವು ಒಂದು ಸಂತಾನದ ಉತ್ಪತ್ತಿಯಲ್ಲಿ ಇರುವ ಕಪ್ಪೆಗೆ ತನ್ನ ಹೆಡೆಯನ್ನು ಬಿಚ್ಚಿ ಒಂದು ರಕ್ಷಣೆ ಕೊಟ್ಟಿರುತ್ತೆ ಆ ಸೂರ್ಯನ ಒಂದು ಧಗೆಯಿಂದ, ಒಂದು ಶಾಖದಿಂದ. ಅಂದರೆ ಹಾವು ಮತ್ತು ಕಪ್ಪೆ ಪ್ರಕೃತಿದತ್ತವಾಗಿ ವೈರಿಗಳು. ಆ ಒಂದು ಸ್ಥಳದಲ್ಲಿ ತಮ್ಮ ಪ್ರಾಕೃತಿಕವಾದ ಒಂದು ಸ್ವಭಾವವನ್ನು ಮೀರಿ ಅಲ್ಲಿ ಕರುಣೆಯನ್ನು ಒಂದು ನಾಗರ ಹಾವು ಕಪ್ಪೆಡೆಗೆ ತೋರಿಸುತ್ತೆ. ಅಂದರೆ ಶೃಂಗೇರಿ ಅನ್ನುವುದು ದಯೆ, ಕರುಣೆ, ಇದಕ್ಕೆ ಒಂದು ಸಂಕೇತ ಆ ಒಂದು ಕ್ಷೇತ್ರ. ಎಲ್ಲ ಜೀವಿಗಳಲ್ಲೂ ಇರುವುದೇ ಒಂದೇ ಆತ್ಮ, ಅದ್ವೈತ ವೇದ ಅಂತ ಹೇಳೋದು. ಅದೇ ಶೃಂಗೇರಿ ಸ್ಥಳ ಅಹಿಂಸೆ, ದಯೆ ಇದರ ಸಂಕೇತ. ಆ ಒಂದು ಕ್ಷೇತ್ರಕ್ಕೆ ಬಂದುಬಿಟ್ಟು ಆ ಮಿಲಿಟರಿ ಸಮವಸ್ತ್ರಧಾರಿಗಳು ಗುರುಗಳ ಮುಂದೆ ನಿಂತ್ಬಿಟ್ಟು ಕೇಳ್ತಾರೆ, ನಮಗೆ ಮೀನನ್ನು ಹಿಡಿಯೋಕ್ಕೆ ಅವಕಾಶ ಕೊಡಿ. ಆಗ ಗುರುಗಳು ಹೇಳುವ ಮಾತು ನೋಡಿ, ಇದು ಜೀವಕಾರುಣ್ಯದ ಕ್ಷೇತ್ರ, ಕೊಲ್ಲುವ ಕ್ಷೇತ್ರ ಅಲ್ಲ. ಅದು ಯಾವ ಒಂದು ರೀತಿ ಗುರುಗಳು ಕ್ಷಣ ಮಾತ್ರದಲ್ಲಿ ಕೋಪಗೊಳ್ತಾರೆ ಅಂದರೆ, ಗುರುಗಳನ್ನು ಕೋಪ ನೋಡಿದ ಇಬ್ಬರು ಸಮವಸ್ತ್ರಧಾರಿಗಳು, ಮಿಲಿಟರಿ ಸಮವಸ್ತ್ರಧಾರಿಗಳು ಥರ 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 ತರಗೊಟ್ಟು ಬಿಡ್ತಾರೆ. ಆ ಒಂದು ಭಯದಿಂದ ಅವರಿಗೆ ಸೆಲ್ಯೂಟ್, ಮತ್ತೆ ಕಾಲು ಕುಟ್ಟಿ ಸೆಲ್ಯೂಟ್ ಮಾಡ್ತಾರೆ ಗುರುಗಳಿಗೆ. ಸೊ ಇದನ್ನೆಲ್ಲ ನೋಡ್ತಿರುವ ಅಲ್ಲೇ ನಿಂತ ಹುಡುಗ ಏನು ಮಾಡ್ತಾನೆ, ತಾನು ಕೂಡ ಗುರುಗಳಿಗೆ ಅವರಿಬ್ಬರು ಸೆಲ್ಯೂಟ್ ಮಾಡಿದ್ದನ್ನು ನೋಡಿ ತಾನು ಕೂಡ ಮತ್ತೊಮ್ಮೆ ಕಾಲು ಕುಟ್ಟಿ ಗುರುಗಳಿಗೆ ಸೆಲ್ಯೂಟ್ ಮಾಡ್ತಾನೆ. ತಕ್ಷಣ ಗುರುಗಳು ಮಂದಸ್ಮಿತರಾಗ್ತಾರೆ. ಆ ಎಲ್ಲರಿಗೂ ಅವ್ರಿಗೆ ಮಿಲಿಟರಿ ಸಮವಸ್ತ್ರಧಾರಿಗಳಿಗೂ ಆಶೀರ್ವಾದ ಮಾಡ್ತಾ, ಆ ಹುಡುಗನಿಗೂ ಆಶೀರ್ವಾದ ಮಾಡ್ತಾ ಮುಂದೆ ಸಾಕ್ತಾರೆ. ಮುಂದೆ ಸಾಕ್ತಾ ಸಾಕ್ತಾ ಗುರುಗಳು ಹಿಂದೆ ತಿರುಗಿ ಆ ಹುಡುಗನನ್ನು ನೋಡಿ ಮತ್ತೊಮ್ಮೆ ನಸುನಗ್ತಾರೆ. ನಸುನಗ್ತಾ ಮುಂದೆ ಸಾಕ್ತಾರೆ. ಗುರುಗಳ ಮುಖಾರವಿಂದವನ್ನು ಕಣ್ತುಂಬಿಕೊಳ್ಳಬೇಕು ಅಂತ ಓಡ್ ಬಂದ ಹುಡುಗ ಗುರುಗಳ ಆಶೀರ್ವಾದ, ಗುರುಗಳ ಮಂದಸ್ಮಿತ ಮುಖಾರವಿಂದ ಎಲ್ಲನೂ ಪಡ್ಕೊಂಡು ಅಮ್ಮನ ಬಳಿ ಮತ್ತೆ ಓಡಿ ಹೋಗ್ತಾನೆ. ಓಡಿ ಹೋಗ್ತಾನೆ. ಅಮ್ಮ ಕೇಳ್ತಾರೆ, ಮಗನೇ ಏನಾಯ್ತಪ್ಪ ಅಲ್ಲಿ ಅಂತ. ಇದ್ದ ವಿಷಯವನ್ನೆಲ್ಲ ಸರಾಗವಾಗಿ ನೇರವಾಗಿ ಹೇಳ್ತಾನೆ ಅಮ್ಮನಿಗೆ, ಹೀಗಾಯಿತು. ಅಮ್ಮ ಹೇಳ್ತಾರೆ, ಮಗನೇ ಇನ್ನೊಮ್ಮೆ ಹೇಳಪ್ಪ. ಅಮ್ಮ ಹೇಳು, ಅಮ್ಮ ಇನ್ನೊಮ್ಮೆ ಅಂತ ಹೇಳು ಅಂತ ಹೇಳೋದು, ಮಗ ಹೇಳೋದು. ಇದೇ ಥರ ವಿವರಣೆ ಸುಮಾರು ಸಲ ನಡೆಯುತ್ತೆ. ಪ್ರತಿ ಸರಿನೂ ಮಗನ ವಿವರಣೆಯನ್ನು ಕೇಳಿದ ತಾಯಿ ಕಣ್ಣೀರಾಗ್ತಾರೆ. ತಾಯಿ ಗುರುಗಳನ್ನ ಮಾತಿಗೂ ಮಗ ಏನು ವಿವರಣೆ ಕೊಡ್ತಾ ಇದ್ದಾನೆ ಗುರುಗಳ ಬಗ್ಗೆ, ಅದನ್ನು ಪ್ರತಿ ಸರಿ ಕೇಳಿದಾಗೆಲ್ಲ ತಾಯಿ ಕಣ್ಣಲ್ಲಿ ನೀರು ಬರುತ್ತೆ. ಇದಾದ ನಂತರ ತಾಯಿ ಇಬ್ಬರು ಮಕ್ಕಳನ್ನ, ಮಗ ಮತ್ತು ಮಗಳನ್ನ ಕರ್ಕೊಂಡು ಊರಿಗೆ ಮರಳ್ತಾರೆ.
ಆಗ ಮನೆಗೆ ಹೋದ ತಾಯಿ ಮಗನಿಗೆ ಹೇಳ್ತಾರೆ, ಮಗು, ಜಗದ್ಗುರು ಮಹಾಸ್ವಾಮಿಗಳು ಹೇಳಿದ ಪದ ಇದೆಯಲ್ಲಪ್ಪ, ಅದು ಬರೀ ಪದಗಳಲ್ಲ, ಅದು ಮಹಾವಾಕ್ಯ, ನಿನ್ನ ಜೀವನದ ಮಹಾಮಂತ್ರ. ಅದನ್ನು ನಿನ್ನ ಪುಸ್ತಕದಲ್ಲಿ ಬರೆದಿಟ್ಕೊಂಡು ಆದಾಗಲೆಲ್ಲ ಜಪ ಮಾಡ್ತಾಯಿರೋ. ಮಹಾಸ್ವಾಮಿಗಳು ಹೇಳಿದ ಆ ಪದಗಳೇನಿದೆಯಲ್ಲ, ಆ ವಾಕ್ಯಗಳು, ಅದು ನಿನ್ನ ಜೀವನಕ್ಕೆ ದಾರಿದೀಪ. ನಾನು ಆಗಲೇ ಹೇಳ್ದ ಹಾಗೆ ಮಂತ್ರಮೂಲಂ ಗುರೋರ್ ವಾಕ್ಯಂ, ಮಹಾವಾಕ್ಯ, ಗುರುಗಳು ಕೊಟ್ಟ ಹೇಳಿದ ವಾಕ್ಯ ಇದೆಯಲ್ಲ, ಆ ಹುಡುಗನಿಗೆ ಪೂರ್ತಿ ದಾರಿದೀಪ ಜೀವನಕ್ಕೆ ಅಂತ ತಾಯಿ ಹೇಳ್ತಾರೆ. ಅದೇ ರೀತಿ ಅಮ್ಮ ಹೇಳಿದ ರೀತಿಯೇ ಆ ಮಗ ಜಗದ್ಗುರು ಚಂದ್ರಶೇಖರಭಾರತೀ ಮಹಾಸ್ವಾಮಿಗಳು ಹೇಳಿದ ಮಹಾವಾಕ್ಯ, ಇದು ಕೊಲ್ಲುವ ಕ್ಷೇತ್ರ ಅಲ್ಲ, ಇದು ಜೀವಕಾರುಣ್ಯದ ಕ್ಷೇತ್ರ ಅಂತ ಮಹಾಸ್ವಾಮಿಗಳೇನು ಹೇಳ್ತಾರೆ. ಆ ಒಂದು ವಾಕ್ಯವನ್ನು ಪ್ರತಿದಿನವೂ ಸ್ಮರಣೆ ಮಾಡ್ತಾ, ಪ್ರತಿದಿನವೂ ಜಪ ಮಾಡ್ತಾ, ಜೀವಕಾರುಣ್ಯದ ಕ್ಷೇತ್ರ ವೃತ್ತಿ ಅಂದರೆ ವೈದ್ಯಕೀಯ ಕ್ಷೇತ್ರ ವೃತ್ತಿಯನ್ನು ಆರಿಸ್ಕೊಂಡು ಅದನ್ನು ಓದ್ಕೊಂಡು ಅದರಲ್ಲಿ ಜನಗಳನ್ನು ಸೇವೆ ಮಾಡ್ತಾ ತುಂಬ ಪ್ರಖ್ಯಾತಿ ಹೊಂದ್ತಾರೆ. ಕಬೀರರು ಒಂದು ಕಡೆ ಹೇಳ್ತಾರೆ, ಏಕ ಶಬ್ದ ಗುರುದೇವಕ ತಾಕ ಅನಂತ ವಿಚಾರ, ತಕೆ ಮುನಿಜನ ಪಂಡಿತ ವೇದನ ಪಾವೇ ಪಾರ್. ಅಂದರೆ ಸದ್ಗುರುವಿನ ಒಂದೊಂದು ಮಾತಿನಲ್ಲೂ ಅನಂತ ಅನಂತ ಅರ್ಥಗಳಿರ್ತವೆ. ಬರೀ ಗುರುಗಳು ನಮ್ಮ ಆತ್ಮದ ಕಗ್ಗಂಟು, ನಿಮಗೆ ಒಂದು ಕರ್ಮ ಬಂಧನ ಎಲ್ಲೆಲ್ಲಿದೆ ಅಂತ ಅದು ಗುರುಗಳಿಗೆ ಮಾತ್ರ ತಿಳಿದಿರೋದು, ಸದ್ಗುರುವಿಗೆ ಮಾತ್ರ ತಿಳಿದಿರುವಂಥದ್ದು. ಆ ಕಗ್ಗಂಟನ್ನು ಬಿಡಿಸ್ಲಿಕ್ಕೆ ಗುರುಗಳು ಏನು ನಿಮಗೆ ಶಬ್ದ ಹೇಳ್ತಾರೆ, ಪದಗಳನ್ನು ಹೇಳ್ತಾರೆ, ಅದರಲ್ಲಿ ಅನಂತ ಅರ್ಥಗಳಿರ್ತದೆ. ಅದು ಆ ಭಕ್ತನಿಗೆ ಬಿಟ್ಟರೆ ಬೇರೆ ಯಾವ ಮುನಿ ಪಂಡಿತರಿಗೂ ಕೂಡ ಅರ್ಥವಾಗೋದಿಲ್ಲ. ಅಷ್ಟಲ್ಲದೆ ವೇದಗಳು ಕೂಡ ಸದ್ಗುರುವಿನ ಪದದ ಆಳವನ್ನು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಅಂತಹ ಪರಮಹಂಸ ಅವಧೂತರು ಸದ್ಗುರುದೇವರು ಸ್ಮರಣೆ ಮಾತ್ರದಿಂದಲೇ, ದರ್ಶನ ಮಾತ್ರದಿಂದಲೇ ನಮ್ಮ ಜೀವನದ ಮನಸ್ಸಿನ ಕಗ್ಗಂಟನ್ನು ತೆಗೆದುಬಿಟ್ಟು ನಾಶ ಮಾಡಿಬಿಟ್ಟು ಏನು ನಮಗೆ ದಾರಿ ತೋರ್ತಾರಲ್ಲ ಅಂಥ ಸದ್ಗುರುದೇವರಿಗೆ, ಜಗದ್ಗುರು ಚಂದ್ರಶೇಖರಭಾರತೀ ಮಹಾಸ್ವಾಮಿಗಳ ಪಾದುಕೆಗೆ ಮತ್ತು ಪಾದಕ್ಕೆ ನಮೋ ನಮಃ. ನಮಸ್ಕಾರ. ಶಾಸ್ತ್ರಂ ಶಾರೀರ ಮೀಮಾಂಸಾ ದೇವಸ್ತು ಪರಮೇಶ್ವರಃ ಆಚಾರ್ಯಾಃ ಶಂಕರಾಚಾರ್ಯಾಃ ಸಂತು ಮೇ ಜನ್ಮ ಜನ್ಮನಿ.